Guarantee News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಸದಾ ಸುದ್ದಿಯಲ್ಲಿರೋ ವ್ಯಕ್ತಿ. ತಮ್ಮ ಇಲಾಖೆಯಲ್ಲಿ ಒಂದಲ್ಲ ಒಂದು ವಿಭಿನ್ನ ಯೋಜನೆ ರೂಪಿಸುವ ಸಂತೋಷ್ ಲಾಡ್ ರಾಜ್ಯದ ಜನರಿಗೆ ಚಿರಪರಿಚಿತ. ಸಿಎಂ ಸಿದ್ದರಾಮಯ್ಯ ಸಂಪುಟದ ಅತ್ಯಂತ ಕ್ರಿಯಾಶೀಲ ಸಚಿವರು ಅನ್ನೋ ಹೆಗ್ಗಳಿಕೆಯನ್ನ ಪಡೆದಿರೋ ಸಂತೋಷ್ ಲಾಡ್ ಕಾರ್ಮಿಕ ಇಲಾಖೆಯಲ್ಲಿ ರೂಪಿಸಿರುವ ಯೋಜನೆಗಳು ಒಂದೆರಡಲ್ಲ. ಶ್ರಮಿಕರ ಬದುಕು ಹಸನಾಗಿಸಿದ ಸಾಧಕ ಸಂತೋಷ್ ಲಾಡ್. ಶ್ರಮಜೀವಿಗಳ ಬದುಕು ಹಸನಾಗಬೇಕು ಅನ್ನೋ ಕಾರಣಕ್ಕೆ ಕಾರ್ಮಿಕ ಇಲಾಖೆಯಲ್ಲಿ ಹತ್ತು ಹಲವು ಯೋಜನೆಗಳು ಹಾಗೂ ಕಾರ್ಯಕ್ರಮಗಳನ್ನ ಸಂತೋಷ್ ಲಾಡ್ ರೂಪಿಸಿದ್ದಾರೆ. ಅಷ್ಟೇ ಅಲ್ಲ, ಈ ಯೋಜನೆಗಳನ್ನ ಎಲ್ಲಾ ಕಾರ್ಮಿಕರಿಗೂ ತಲುಪಿಸಲು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಯಾವುದೇ ಒಂದು ಇಲಾಖೆಯನ್ನ ಇಷ್ಟು ಅದ್ಭುತವಾಗಿ ಮುನ್ನಡೆಸಬಹುದು ಅನ್ನೋದಕ್ಕೆ ಸಂತೋಷ್ ಲಾಡ್ ಮಾದರಿ. ಕಾರ್ಮಿಕರಿಗಾಗಿ ಸಂತೋಷ್ ಲಾಡ್ ರೂಪಿಸಿದ ಯೋಜನೆಗಳು ಒಂದೆರಡಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಚಿವ ಸಂಪುಟದಲ್ಲಿ ಕಾರ್ಮಿಕ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ದಿನದಿಂದಲೂ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ರೂಪಿಸಿರುವ ಯೋಜನೆಗಳು, ಕೈಗೊಂಡ ಕಾರ್ಯಕ್ರಮಗಳು ಒಂದೆರಡಲ್ಲ. ನಕಲಿ ಕಾರ್ಮಿಕರ ಕಾರ್ಡ್ಗಳನ್ನ ರದ್ದು ಮಾಡುವ ಅಭಿಯಾನವನ್ನೇ ಕಾರ್ಮಿಕ ಇಲಾಖೆ ಕೈಗೊಂಡಿತ್ತು. ಇದು ನಿಜಕ್ಕೂ ಕ್ರಾಂತಿಕಾರಿ ಕೆಲಸ. ಜೊತೆಯಲ್ಲೇ ವಿಶೇಷ ಚೇತನರ ಬಾಳಲ್ಲಿ ಹೊಸ ಬೆಳಕು ಮೂಡಿಸಿದ ಸಂತೋಷ್ ಲಾಡ್ ಖಾಸಗಿ ಸಂಸ್ಥೆಗಳಲ್ಲಿ ಐದು ಪರ್ಸೆಂಟ್ ಹುದ್ದೆಗಳ ಮೀಸಲು ಹಾಗೂ ಶೈಕ್ಷಣಿಕ ಸಂಸ್ಥೆಗಳ ಪ್ರತಿ ಕೋರ್ಸ್ನಲ್ಲಿ ಹತ್ತು ಪರ್ಸೆಂಟ್ ಮೀಸಲು ಸಿಗುವಂತಾಗಲು ಶ್ರಮಿಸಿದ್ದಾರೆ. ಜನಸೇವೆಯ ಆಶಯದೊಂದಿಗೆ ಕಾರ್ಮಿಕ ಸಚಿವರಾದ ಲಾಡ್ ಸಚಿವ ಸ್ಥಾನಕ್ಕಾಗಿ ಪೈಪೋಟಿ ನಡೆಸುವವರ ಮಧ್ಯೆ ಸಂತೋಷ್ ಲಾಡ್ ವಿಭಿನ್ನವಾಗಿ ನಿಲ್ತಾರೆ. ನಮಗೆ ಇದೇ ಖಾತೆ ಬೇಕು ಎಂದು ಪಟ್ಟು ಹಿಡಿದು ಕೂರುವವರ ನಡುವೆ ಸಂತೋಷ್ ಲಾಡ್ ನಿಲುವು ತುಂಬಾನೇ ಡಿಫ್ರೆಂಟ್. ಜನಸೇವೆಯೇ ನನ್ನ ಪ್ರಧಾನ ಆದ್ಯತೆ ಎನ್ನುವ ಸಂತೋಷ್ ಲಾಡ್ ಅದಕ್ಕೆ ಪೂರಕವಾದ ಖಾತೆಯನ್ನೇ ಬಯಸಿದ್ರು. ಲಾಡ್ ಅವರ ಈ ಒತ್ತಾಸೆಗೆ ಪೂರಕವಾಗಿಯೇ ಕಾರ್ಮಿಕ ಖಾತೆ ಸಿಕ್ಕಿತು. ಸಂತೋಷ್ ಲಾಡ್ ಅವರಿಗೆ ಕಾರ್ಮಿಕರ ಬಗ್ಗೆ ಇರುವ ವಿಶೇಷ ಒಲವು, ಕಾಳಜಿಯನ್ನ ಅವರು ರೂಪಿಸುವ ಯೋಜನೆಗಳ ಮೂಲಕವೇ ಅರಿತುಕೊಳ್ಳಬಹುದು. ಜನರ ಕಷ್ಟ ಕಾರ್ಪಣ್ಯಗಳನ್ನು ತುಂಬಾ ಹತ್ತಿರದಿಂದ ಬಲ್ಲವರಾದ ಸಂತೋಷ್ ಲಾಡ್ ಜನರ ಬದುಕನ್ನ ಹಸನಾಗಿಸಲು ಅನುಕೂಲಕರವಾದ ಕಾರ್ಯಕ್ರಮಗಳನ್ನೇ ರೂಪಿಸುತ್ತಾ ಬಂದಿದ್ದಾರೆ. ಸಚಿವ ಸ್ಥಾನದಲ್ಲಿ ಇರಲಿ ಇಲ್ಲದೆ ಇರಲಿ, ಜನ ಕಲ್ಯಾಣವೇ ನನ್ನ ಪ್ರಧಾನ ಆದ್ಯತೆ ಎಂದು ಮುನ್ನುಗ್ಗುವ ಸಂತೋಷ್ ಲಾಡ್ ಕಾರ್ಮಿಕ ಸಚಿವರಾದ ಬಳಿಕ ಶ್ರಮಿಕ ವರ್ಗದ ಕಲ್ಯಾಣಕ್ಕಾಗಿ ಅಂತಃಕರಣ ಪೂರ್ವಕವಾಗಿ ಶ್ರಮಿಸುತ್ತಿದ್ದಾರೆ.
ಕಾರ್ಮಿಕ ಕಲ್ಯಾಣವೇ ಸಂತೋಷ್ ಲಾಡ್ ಧ್ಯೇಯ. ಕಾರ್ಮಿಕ ಖಾತೆಯ ಗುರುತರ ಜವಾಬ್ದಾರಿಯನ್ನ ಸಂತೋಷ್ ಲಾಡ್ ಅವರ ಹೆಗಲಿಗೆ ಹಾಕಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಿರೀಕ್ಷೆಗೂ ಮೀರಿ ಇಲಾಖೆಯಲ್ಲಿ ಕೆಲಸ ಕಾರ್ಯಗಳು ನಡೆಯುತ್ತಿವೆ. ತಮಗೆ ವಹಿಸಿದ ಜವಾಬ್ದಾರಿಯನ್ನ ಅತ್ಯಂತ ಸಮರ್ಥವಾಗಿ ನಿರ್ವಹಿಸುತ್ತಿರುವ ಸಂತೋಷ್ ಲಾಡ್ ಅವರು ಶ್ರಮಜೀವಿಗಳ ಕಲ್ಯಾಣದ ಮೂಲಕ ಕಾರ್ಮಿಕ ಇಲಾಖೆಗೆ ಹೊಸ ಹೆಗ್ಗಳಿಕೆ ತಂದಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದ ಬೇರೆಲ್ಲ ಇಲಾಖೆಗಳಿಗಿಂತಲೂ ಕಾರ್ಮಿಕ ಇಲಾಖೆಯ ಕೆಲಸ ಕಾರ್ಯಗಳು ಒಂದು ಕೈ ಮೇಲು ಎಂದರೆ ಅತಿಶಯೋಕ್ತಿ ಏನಲ್ಲ. ಶ್ರಮಿಕ ಬಂಧು ಸಂತೋಷ್ ಲಾಡ್ ಅವರ ಸಾರಥ್ಯದಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳೇ ಆಗಿವೆ. ತಮ್ಮ ಇಲಾಖೆಯ ಅಧಿಕಾರಿ ವರ್ಗದ ಜೊತೆ ಸಮನ್ವಯ ಸಾಧಿಸುವಲ್ಲಿ ಸಂತೋಷ್ ಲಾಡ್ ಭಾರಿ ಯಶಸ್ಸು ಸಾಧಿಸಿರೋದು ಅವರ ಸಕ್ಸಸ್ ಸೀಕ್ರೆಟ್. ತಮ್ಮ ಅಧಿಕಾರಾವಧಿಯಲ್ಲಿ ಈವರೆಗೂ ಸಂತೋಷ್ ಲಾಡ್ ಅವರು ರೂಪಿಸಿರುವ ಯೋಜನೆಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಕಾರ್ಮಿಕರಿಗೆ ಕನಿಷ್ಠ ವೇತನ ನಿಗದಿ ಮಾಡಿದ್ದು ಸಂತೋಷ್ ಲಾಡ್ ಅವರ ಬಹುದೊಡ್ಡ ಸಾಧನೆ. ಜೊತೆಯಲ್ಲೇ ಕಾರ್ಮಿಕರಿಗೆ ಕಡ್ಡಾಯವಾಗಿ ಗ್ರಾಚ್ಯುಟಿ ಕೂಡ ಸಿಗುವಂತೆ ಮಾಡಿದ್ದಾರೆ ಸಚಿವರು. ಇನ್ನು ಇತ್ತೀಚೆಗೆ ಸಚಿವ ಸಂತೋಷ್ ಲಾಡ್ ಅವರು ಕೈಗೊಂಡ ನಿರ್ಧಾರವೊಂದು ದೇಶಾದ್ಯಂತ ಸುದ್ದಿಯಾಯಿತು. ಮಹಿಳೆಯರಿಗೆ ಋತುಚಕ್ರ ರಜೆ ನೀಡುವ ನೀತಿ ಭಾರಿ ಮೆಚ್ಚುಗೆಗೆ ಪಾತ್ರವಾಯಿತು. ಇಡೀ ಭಾರತ ದೇಶದಲ್ಲೇ ಇದೇ ಮೊದಲ ಬಾರಿಗೆ ಇಂಥದ್ದೊಂದು ನೀತಿಯನ್ನ ಜಾರಿಗೆ ತಂದ ಹೆಗ್ಗಳಿಕೆ Karnataka ರಾಜ್ಯಕ್ಕೆ ಸಂದಿದೆ. ಇದಲ್ಲದೆ ಮನೆ ಕೆಲಸ ಮಾಡುವವರ ಶ್ರೇಯೋಭಿವೃದ್ಧಿಗೆ ರೂಪಿಸಲಾದ ಮಸೂದೆ ಹಾಗೂ ಅಂಗವಿಕಲರಿಗೆ ಉದ್ಯೋಗ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಮೀಸಲಾತಿ ಒದಗಿಸುವ ಮಸೂದೆಗಳು ಕೂಡ ರಾಷ್ಟ್ರವ್ಯಾಪ್ತಿ ಮೆಚ್ಚುಗೆಗೆ ಪಾತ್ರವಾಗಿದೆ. ಕಾರ್ಮಿಕರಿಗಾಗಿ ತಾತ್ಕಾಲಿಕ ವಸತಿ ಸಮುಚ್ಚಯಗಳನ್ನ ನಿರ್ಮಾಣ ಮಾಡುವ ಕಾರ್ಯಕ್ಕೆ ಸಚಿವರ ಆಡಳಿತಾವಧಿಯಲ್ಲಿ ವೇಗ ಸಿಕ್ಕಿದೆ. ಇನ್ನು ರಾಜ್ಯಾದ್ಯಂತ ನೂರು ಹೈಟೆಕ್ ಸಂಚಾರಿ ಆರೋಗ್ಯ ವಾಹನಗಳಿಗೆ ಸಚಿವರು ಚಾಲನೆ ನೀಡಿದ್ರು. ಈ ಮೂಲಕ ಕಾರ್ಮಿಕರು ಕೆಲಸ ಮಾಡುವ ಸ್ಥಳದಲ್ಲಿ ಆರೋಗ್ಯ ತಪಾಸಣೆಗೆ ಅನುಕೂಲವಾಯಿತು. ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರಗಳನ್ನ ಸ್ಥಾಪನೆ ಮಾಡುವ ಮೂಲಕವೂ ಸಚಿವರು ಶ್ರಮಿಕ ಬಂಧುಗಳಿಗೆ ಒತ್ತಾಸೆಯಾಗಿದ್ದಾರೆ. ಜಿಪಿಎಸ್ ಮ್ಯಾಪಿಂಗ್ ಹಾಗೂ ವೈಜ್ಞಾನಿಕ ಸುಂಕ ಸಂಗ್ರಹದ ಮೂಲಕ ಶ್ರಮಿಕರ ಕಲ್ಯಾಣ ಯೋಜನೆಗಳಿಗೆ ಧನ ಸಂಗ್ರಹ ಆಗ್ತಿದೆ. ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯಂತಲೂ ಮರೆಯಲು ಸಾಧ್ಯವೇ ಇಲ್ಲ. ಜೊತೆಯಲ್ಲೇ ಶ್ರಮಿಕ ವಸತಿ ಶಾಲೆಗಳನ್ನ ಆರಂಭ ಮಾಡುವ ಮೂಲಕ ಕಾರ್ಮಿಕರ ಮಕ್ಕಳ ಶೈಕ್ಷಣಿಕ ಶ್ರೇಯೋಭಿವೃದ್ಧಿಗೂ ಸಚಿವರು ಶ್ರಮಿಸುತ್ತಿದ್ದಾರೆ. ಇನ್ನು ಧಾರವಾಡ ಹಾಗೂ ಮೈಸೂರಿನಲ್ಲಿ ಕೌಶಲ್ಯ ಕೇಂದ್ರ ಸ್ಥಾಪನೆ ಮಾಡುವುದರ ಹಿಂದೆಯೂ ಸಚಿವರ ಶ್ರಮವಿದೆ. Karnataka ರಾಜ್ಯ ಗಿಗ್ ಕಾರ್ಮಿಕರ ವಿಮಾ ಯೋಜನೆ ಹಾಗೂ ಕ್ಷೇಮಾಭಿವೃದ್ಧಿ ಮಂಡಳಿ ಸ್ಥಾಪಿಸುವ ಮೂಲಕ santosh lad ಹೊಸ ಮೈಲುಗಲ್ಲನ್ನೇ ಸ್ಥಾಪಿಸಿದ್ದಾರೆ. Karnataka ರಾಜ್ಯ ಸಿನಿಮಾ ಹಾಗೂ ಸಾಂಸ್ಕೃತಿಕ ಕಾರ್ಯಕರ್ತರ ಕಲ್ಯಾಣ ಮಸೂದೆ ತರುವ ಮೂಲಕ ಸಿನಿಮಾ ರಂಗದಲ್ಲಿ ದುಡಿಯುವ ಕಾರ್ಮಿಕರಿಗೆ ಲಾಡ್ ಹೆಗಲಾಗಿದ್ದಾರೆ. ಜೊತೆಯಲ್ಲೇ Karnataka ರಾಜ್ಯ ಪತ್ರಿಕಾ ವಿತರಕರ ಅಪಘಾತ ಹಾಗೂ ಆರೋಗ್ಯ ಸಹಾಯ ನಿಧಿಯ ಮೂಲಕ ಮನೆ ಮನೆಗೆ ದಿನಪತ್ರಿಕೆ ಹಂಚುವವರಿಗೂ ಸಚಿವ santosh lad ನೆರವಿನ ಹಸ್ತ ಚಾಚಿದ್ದಾರೆ. Karnataka ರಾಜ್ಯ ಖಾಸಗಿ ವಾಣಿಜ್ಯ ಸಾರಿಗೆ ಕಾರ್ಮಿಕರ ಅಪಘಾತ ಯೋಜನೆಯಂತೂ ವಾಹನ ಚಾಲಕರಿಗೆ ಶ್ರೀರಕ್ಷೆಯಾಗಿದೆ. ಆಶಾದೀಪ ಯೋಜನೆಯನ್ನ ಕೂಡ ಮರೆಯುವಂತೆಯೇ ಇಲ್ಲ. ಕಾರ್ಮಿಕ ಇಲಾಖೆ ಕೈಗೊಂಡ ಯೋಜನೆಗಳನ್ನ ಪಟ್ಟಿ ಮಾಡುತ್ತಾ ಹೊರಟ್ರೆ ಮುಗಿಯೋದೇ ಇಲ್ಲವೇನೋ. ಒಂದಕ್ಕಿಂತ ಒಂದು ವಿಭಿನ್ನ ಹಾಗೂ ವಿಶಿಷ್ಟ. ಕಾರ್ಮಿಕರು ತಮ್ಮ ಕೆಲಸದ ಸ್ಥಳದಲ್ಲಿ ಎದುರಿಸುವ ಸಮಸ್ಯೆಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಮನಗಂಡು ಅದಕ್ಕೆ ಪೂರಕವಾದ ಯೋಜನೆಗಳನ್ನ ರೂಪಿಸಿದ್ದು santosh lad ಅವರ ಹೆಗ್ಗಳಿಕೆ. ಜೊತೆಯಲ್ಲೇ ಈ ಕಾರ್ಯಕ್ರಮಗಳ ಸಮರ್ಪಕ ಅನುಷ್ಠಾನದಲ್ಲೂ santosh lad ಅವರ ಶ್ರಮವಿದೆ. ಇನ್ನು ಈ ಎಲ್ಲಾ ಯೋಜನೆಗಳ ರೂಪುರೇಷ ಏನು, ಇವುಗಳನ್ನ ಹೇಗೆ ಜಾರಿ ಮಾಡಲಾಗ್ತಿದೆ, ಈ ಯೋಜನೆಗಳಿಂದ ಕಾರ್ಮಿಕರಿಗೆ ಯಾವ ರೀತಿ ಪ್ರಯೋಜನವಾಗ್ತಿದೆ, ಈ ಕುರಿತಾಗಿ ಮುಂದಿನ ಸಂಚಿಕೆಯಲ್ಲಿ ಸಮಗ್ರ ಮಾಹಿತಿ ಸಿಗಲಿದೆ.